ಪೆಟ್ರೋಲ್ ಸುರಿದು ಬೈಕ್ ಹಾಗೂ ವಾಸದ ಮನೆ ಬಾಗಿಲಿಗೆ ಬೆಂಕಿ ಹಾಕಿದ ದುಷ್ಕರ್ಮಿಗಳು. ಸಂಪೂರ್ಣ ಸುಟ್ಟು ಹೋದ ಆಕ್ಸಿಸ್ 120 ಬೈಕ್. ವಾಸದ ಮನೆ ಬಾಗಿಲಿಗೂ ಬೆಂಕಿಯಿಂದ ಹಾನಿ. ಹಾಸನ ಜಿಲ್ಲೆ Holenarsipura ಪಟ್ಟಣದ ಕೋಟೆ ಬೀದಿಯಲ್ಲಿ ಘಟನೆ. ಪುಟ್ಟರಾಜು ಎಂಬುವವರಿಗೆ ಸೇರಿದ ಮನೆ. ತಡರಾತ್ರಿ ದುಷ್ಕರ್ಮಿಗಳಿಂದ ಕೃತ್ಯ. ಬೈಕ್ ಹೊತ್ತಿ ಉರಿಯುವುದನ್ನು ಕಂಡು ಮನೆಯಿಂದ ಹೊರಗೆ ಬರಲು ಯತ್ನಿಸಿದ ಮನೆಯ ಮಾಲೀಕರು. ಈ ವೇಳೆ ಹೊತ್ತಿ ಉರಿಯುತ್ತಿದ್ದ ಮನೆಯ ಬಾಗಿಲು. ಬಾಗಿಲಿಗೆ ನೀರು ಹಾಕಿ ಬೆಂಕಿ ನಂದಿಸಿದ ಪುಟ್ಟರಾಜು. ಅಷ್ಟರಲ್ಲಿ ಸುಟ್ಟು ಹೋಗಿದ್ದ ಬೈಕ್. ಬೈಕ್ನ ಪಕ್ಕದಲ್ಲಿ ನಿಂತಿದ್ದ ಕಾರುಗಳು. ಸ್ಥಳಕ್ಕೆ ಪೊಲೀಸರ ಭೇಟಿ ಪರಿಶೀಲನೆ. Holenarsipura ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ನಿಮ್ಗೆ ಆಗದಾರವ್ರು ನಮ್ಮ ಊರಲ್ಲಿ ಎಲ್ಲಾರ ನಿಮ್ಗೆ ಜಗಳ ಗಿಗಳ ಮಾಡಿರೋರು ಆಗದಾರ.
ಹಾಂ, ಹೇಳಿ ಸರ್.
ಸರ್, ನಾವು Holenarsipura ಕೋಟೆ ಒಕ್ಕರಣೆ ಬೀದಿ ಪುಟ್ಟರಾಜು ಅಂತ. ನಮ್ಮ ರಾತ್ರಿ ಮೋಸ್ಟ್ಲಿ 2 ಗಂಟೆಯಿಂದ 2:30 ಟೈಮು ತಪ್ಪರೆ 3 ಗಂಟೆ ಒಳಗಡೆ ಇದು ಇನ್ಸಿಡೆಂಟ್ ಆಗಿದೆ. ಒಂದು ಮನೆ ಬಾಗಿಲಿಗೆ ಬೆಂಕಿ ಹಾಕಿ ಪೂರ್ತಿ ಬಾಗಿಲೆಲ್ಲ ಸುಟ್ಟು ಎಲ್ಲ ಇದಾಗಿದೆ, ಕರ್ಕಲಾಗಿದೆ. ಮತ್ತು ಇಲ್ಲಿ ಒಂದು ಹೋಂಡಾ ಆಕ್ಟ್ ಇದು TVS Suzuki ಕಂಪ್ನಿದು ಆಕ್ಸಿಸ್ 125 ಗಾಡಿ, ಅದಕ್ಕೂ ಹಾಕಿ ಅದೂ ಮುಂದ್ಗಡೆ ಸುಟ್ಟೋಗಿದೆ. ಅದ್ರ ಮುಂದೆ ಕಾರು ಮತ್ತು ಇತರೆ ವೆಹಿಕಲ್ ಎಲ್ಲ ನಿಂತಿದ್ವು, ಅವಕ್ಕೆ ಯಾವಕ್ಕೂ ಹಾನಿಯಾಗಿಲ್ಲ. ಈ ಮೇಲ್ಗಡೆ ನಾವು ಬಾಡಿಗೆ ಕೊಟ್ಟಿದ್ವಿ, ಅವರು ರಮೇಶ್ ಅಂತ, ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ನಿವೃತ್ತರಾಗಿರ್ತಾರೆ. ಅವರು ಈಗ ಹೆಚ್ಚು ಕಡಿಮೆ ಒಂದು 3 ವರ್ಷದಿಂದ ಇದ್ದರು. ಇಲ್ಲಿ ತನಕ ಯಾವುದೂ ಈ ಥರ ಇನ್ಸಿಡೆಂಟ್ ಯಾವುದೂ ಆಗಿರಲಿಲ್ಲ. ರಾತ್ರಿ ಏಕಾಏಕಿ ಈ ಥರ ಆಗಿದೆ.
ಹೇಳಿ.
ಮೋಸ್ಟ್ಲಿ ಪೆಟ್ರೋಲ್ ಹಾಕಿರ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಸಂಶಯ ಇದೆ ಸರ್. ಪೆಟ್ರೋಲ್ ವಾಸನೆನೂ ಬರ್ತಾ ಇದೆ. ಮೋಸ್ಟ್ಲಿ 100% ಪೆಟ್ರೋಲೇ ಹಾಕಿದ್ದಾರೆ ಗಾಡಿಗೆ ಮತ್ತು ಬಾಗಿಲಿಗೆ ಎರಡಕ್ಕೂ ಪೆಟ್ರೋಲ್ ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ದಾರೆ. ಯಾರೋ ಕಿಡಿಗೇಡಿಗಳು ಮಾಡಿರೋಂಥ ಕೆಲಸ. ಬಟ್ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಸರ್. ಇನ್ನೂ ಗೊತ್ತಾಗಿಲ್ಲ.
ಕಂಪ್ಲೇಂಟ್ ಮಾಡಿದ್ದೀರಾ?
ಹಾಂ, ಕಂಪ್ಲೇಂಟ್ ಮಾಡಿದ್ವಿ, ರಾತ್ರಲ್ಲೇ ಮಾಡಿದ್ವಿ ಕಂಪ್ಲೇಂಟ.
ಕಂಪ್ಲೇಂಟ್ ಮಾಡಿದ್ದೀರಾ? ಹಾಂ.
ಈ ಮನೆ ಮೇಲೆ ಇಲ್ಲಿ ಇಲ್ಲಿ
ಪೊಲೀಸ್ನವರೆಲ್ಲ ಬಂದು ಇದು ಮಾಡಿಬಿಟ್ಟು ಹೋದರು. ಮತ್ತು ತಿರ್ಗಾ ಆಮೇಲೆ ಕೊನೆಗೆ ಬೆಳಗ್ಗೆ ಸಬ್
ಹ್ಞೂ.
ಸುಟ್ಟೋಗೈತೆ ಬಾಗ್ಲೆಲ್ಲವ.
ಇನ್ಸ್ಪೆಕ್ಟ್ರ್ ಬಂದು ಎಲ್ಲ ಬಂದು ವಿಚಾರಣೆ ಮಾಡ್ಕೊಂಡು ಹೋದರು. ಈಗ ಇನ್ನು ಮುಂದಿಂದು ಇದು ಮಾಡಬೇಕು ಸರ್, ಅದ್ರ ಬಗ್ಗೆ ಇನ್ನು ವೆಯ್ಟ್ ಮಾಡ್ತಾಯಿದ್ವಿ ಅಂತ.
ಗ್ಯಾಸ್ ಎಲ್ಲ ಐತೆ, ಇಲ್ಲ ಒಂಚೂರು ತಗ್ಲಿಕೊಂಡಿದ್ರೆ ಮನೆನ ಬಗ್ಗಂದ್ ಹೋಗೋದು.